ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಜಗತ್ತಿನ ಅತಿದೊಡ್ಡ ಮಹಾಕಾವ್ಯ ಯಾವುದು? Option A Quran, option B Ramayana, option C Mahabharat, option D Bible. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾಭಾರತ್. ಜಗತ್ತಿನ ಅತಿದೊಡ್ಡ ಮಹಾಕಾವ್ಯ ಮಹಾಭಾರತ್ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದಿನವನ್ನು ಭೂದಿನ ಎಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಜೂನ್ ಐದು, ಆಪ್ಷನ್ ಬಿ ಇಪ್ಪತ್ತೆರಡು ಏಪ್ರಿಲ್, ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತೆರಡು, ಆಪ್ಷನ್ ಡಿ ಜುಲೈ ಹನ್ನೊಂದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆರಡು ಏಪ್ರಿಲ್. ಇಪ್ಪತ್ತೆರಡು ಏಪ್ರಿಲ್ದಂದು ಭೂದಿನ ಎಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಭೂಮಿಯ ಮೇಲಿನ ಅತಿದೊಡ್ಡ ಸಾಗರ ಯಾವುದು? Option A Hindu Mahasagara, option B Pacific Sagara, option C Atlantic Sagara, option D Arctic Sagara. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಪೆಸಿಫಿಕ್ ಸಾಗರ. ಭೂಮಿಯ ಮೇಲಿನ ಅತಿದೊಡ್ಡ ಸಾಗರ ಪೆಸಿಫಿಕ್ ಸಾಗರ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಖಂಡವನ್ನು ಬಿಳಿ ಖಂಡ ಎಂದು ಕರೆಯಲಾಗುತ್ತದೆ? Option A Antarctica, option B Dakshina America, option C Uttara America, option D Europe. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಂಟಾರ್ಟಿಕಾ. ಅಂಟಾರ್ಟಿಕಾ ಖಂಡವನ್ನು ಬಿಳಿ ಖಂಡ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ಖಂಡವನ್ನು ಡಾರ್ಕ್ ಕಾಂಟಿನೆಂಟ್ ಎಂದು ಕರೆಯಲಾಗುತ್ತದೆ? Option A Europe, option B Oceania, option C Africa, option D Asia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಫ್ರಿಕಾ. ಆಫ್ರಿಕಾ ಖಂಡವನ್ನು ಡಾರ್ಕ್ ಕಾಂಟಿನೆಂಟ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯುನೈಟೆಡ್ ಕಿಂಗ್ಡಮ್ನ ಮೊದಲ ಪ್ರಧಾನಮಂತ್ರಿ ಯಾರು? Option A William Cavendish, option B Robert Walpole, option C George Canning, option D Spencer Compton.
ಈ ಪ್ರಶ್ನೆಯ ಸರಿಯಾದ ಉತ್ತರ option B Robert Walpole. United ಕಿಂಗ್ಡಮ್ನ ಮೊದಲ ಪ್ರಧಾನಮಂತ್ರಿ ರಾಬರ್ಟ್ ವಾಲ್ಪೋಲ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದ ಮೊದಲ ಅಧ್ಯಕ್ಷರು ಯಾರು? Option A James Madison, option B John F Kennedy, option C Abraham Lincoln, option D George Washington. ಈ ಪ್ರಶ್ನೆಯ ಸರಿಯಾದ ಉತ್ತರ option D George Washington. United ಸ್ಟೇಟ್ಸ್ನ ಮೊದಲ ಅಧ್ಯಕ್ಷರು ಜಾರ್ಜ್ ವಾಷಿಂಗ್ಟನ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಕಾಗದವನ್ನು ಕಂಡುಹಿಡಿದ ಮೊದಲ ದೇಶ ಯಾವುದು? Option A France, option B Greece, option C England, option D China. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಕಾಗದವನ್ನು ಕಂಡುಹಿಡಿದ ಮೊದಲ ದೇಶ ಚೀನಾ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎತ್ತರದ ಭಯವನ್ನು ಏನೆಂದು ಕರೆಯುತ್ತಾರೆ? Option A hydrophobia, option B cynophobia, option C acrophobia, option D haemophobia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ರೋಫೋಬಿಯಾ. ಎತ್ತರದ ಭಯವನ್ನು ಅಕ್ರೋಫೋಬಿಯಾ ಎಂದು ಕರೆಯಲಾಗುತ್ತದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಂಗ್ಲಿಷ್ ಕಾವ್ಯದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A John Milton, option B Edmund Spenser, option C Geoffrey Chaucer, option D William Wordsworth. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜಿಯೋಫರಿ ಚಾಸರ್. ಇಂಗ್ಲಿಷ್ ಕಾವ್ಯದ ಪಿತಾಮಹ ಜಿಯೋಫರಿ ಚಾಸರ್ ಅವರು ಆಗಿದ್ದಾರೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೆದರ್ಲ್ಯಾಂಡ್ಸ್ನ ಹಳೆಯ ಹೆಸರೇನು? Option A Holland, option B Ceylon, option C Persia, option D Siam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಾಲೆಂಡ್. ನೆದರ್ಲ್ಯಾಂಡ್ಸ್ ದೇಶದ ಹಳೆಯ ಹೆಸರು ಹಾಲೆಂಡ್ ಆಗಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿಶ್ವದ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ಯಾವುದು? ಆಪ್ಷನ್ ಎ ಆಸ್ಕರ್ ಪ್ರಶಸ್ತಿ, ಆಪ್ಷನ್ ಬಿ ನೊಬೆಲ್ ಪ್ರಶಸ್ತಿ, ಆಪ್ಷನ್ ಸಿ ಬೂಕರ್ ಪ್ರಶಸ್ತಿ, ಆಪ್ಷನ್ ಡಿ ಪುಲಿಟ್ಜರ್ ಪ್ರಶಸ್ತಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೊಬೆಲ್ ಪ್ರಶಸ್ತಿ. ವಿಶ್ವದ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ನೊಬೆಲ್ ಪ್ರಶಸ್ತಿ ಆಗಿದೆ. ಮುಂದಿನ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಜಗತ್ತಿನ ಅತಿದೊಡ್ಡ ದೇಶ ಯಾವುದು? Option A America, option B Canada, option C Russia, option D Brazil.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರಷ್ಯಾ. ವಿಸ್ತೀರ್ಣದಲ್ಲಿ ಜಗತ್ತಿನ ಅತಿದೊಡ್ಡ ದೇಶ ರಷ್ಯಾ ದೇಶ ಆಗಿದೆ. ಮುಂದಿನ ಪ್ರಶ್ನೆ, ಬ್ರಿಟಿಷರು ಭಾರತದಲ್ಲಿ ತಮ್ಮ ಮೊದಲ ಕಾರ್ಖಾನೆಯನ್ನು ಎಲ್ಲಿ ಸ್ಥಾಪಿಸಿದರು? Option A Goa, option B Surat, option C Delhi, option D Mumbai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರತ್. ಬ್ರಿಟಿಷರು ಭಾರತದಲ್ಲಿ ಮೊದಲು ತಮ್ಮ ಕಾರ್ಖಾನೆಯನ್ನು ಸೂರತಿನಲ್ಲಿ ಸ್ಥಾಪಿಸಿದರು. ಮುಂದಿನ ಪ್ರಶ್ನೆ, ಹಿಟ್ಲರ್ನ ಆತ್ಮಕಥೆಯ ಹೆಸರೇನು? ಆಪ್ಷನ್ ಎ ಬೆಂಕಿಯ ರೆಕ್ಕೆಗಳು, ಆಪ್ಷನ್ ಬಿ ನನ್ನ ಸಂಕ್ಷಿಪ್ತ ಇತಿಹಾಸ, ಆಪ್ಷನ್ ಸಿ ದೇಶಭ್ರಷ್ಟತೆಯಲ್ಲಿ ಸ್ವಾತಂತ್ರ್ಯ, ಆಪ್ಷನ್ ಡಿ ನನ್ನ ಹೋರಾಟ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನನ್ನ ಹೋರಾಟ. ಹಿಟ್ಲರ್ನ ಆತ್ಮಕಥೆಯ ಹೆಸರು ನನ್ನ ಹೋರಾಟ ಆಗಿದೆ. ಮುಂದಿನ ಪ್ರಶ್ನೆ, ಲಂಡನ್ ಯಾವ ನದಿಯ ದಡದಲ್ಲಿದೆ? Option A Seine, option B Danube, option C Thames, option D Colorado. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಥೇಮ್ಸ್. ಲಂಡನ್ ಥೇಮ್ಸ್ ನದಿಯ ದಡದಲ್ಲಿದೆ. ಮುಂದಿನ ಪ್ರಶ್ನೆ, ಯಾವ ಸಾಗರದಲ್ಲಿ ಬರ್ಮುಡಾ ಟ್ರಯಾಂಗಲ್ ಪ್ರದೇಶವಿದೆ? ಆಪ್ಷನ್ ಎ ಪೆಸಿಫಿಕ್ ಸಾಗರ, ಆಪ್ಷನ್ ಬಿ Atlantic Sagara, option C Hindu Mahasagara, option D Arctic ಸಾಗರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಟ್ಲಾಂಟಿಕ್ ಸಾಗರ. ಅಟ್ಲಾಂಟಿಕ್ ಸಾಗರದಲ್ಲಿ ಬರ್ಮುಡಾ ಟ್ರಯಾಂಗಲ್ ಪ್ರದೇಶವಿದೆ. ಮುಂದಿನ ಪ್ರಶ್ನೆ, ಜಪಾನಿನ ರಾಷ್ಟ್ರೀಯ ಕ್ರೀಡೆ ಯಾವುದು? ಆಪ್ಷನ್ ಎ ಸುಮೋ ಕುಸ್ತಿ, option B karate, option C baseball, option D ಸಮರ ಕಲೆಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸುಮೋ ಕುಸ್ತಿ. ಜಪಾನಿನ ರಾಷ್ಟ್ರೀಯ ಕ್ರೀಡೆ ಸುಮೋ ಕುಸ್ತಿ ಆಗಿದೆ. ಮುಂದಿನ ಪ್ರಶ್ನೆ, ಜಗತ್ತಿನಲ್ಲಿ ಗೂಗಲ್ ಅನ್ನು ಮೊದಲು ಯಾವಾಗ ಪ್ರಾರಂಭಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಆಪ್ಷನ್ ಸಿ ಎರಡು ಸಾವಿರ, ಆಪ್ಷನ್ ಡಿ ಎರಡು ಸಾವಿರದ ಹದಿನೈದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ತೊಂಬತ್ತೆಂಟು. ಜಗತ್ತಿನಲ್ಲಿ ಗೂಗಲ್ ಅನ್ನು ಮೊದಲು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪ್ರಾರಂಭಿಸಲಾಯಿತು.